ರಾಮಾಯಣ ನಮಗೆ ಸತ್ಯ ಮತ್ತು ಒಳ್ಳೆತನದ ಮಾರ್ಗದಲ್ಲಿ ನಡೆಯುವುದಕ್ಕೆ ಸ್ಫೂರ್ತಿ ತುಂಬತ್ತೆ. ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ಎತ್ತರಕ್ಕೆ ಬೆಳಿಬೇಕು ಅಂದರೆ ರಾಮಾಯಣದಲ್ಲಿ ಸಿಗುವ ಈ 7 ಪಾಠ ನಿಮ್ಮ ಜೀವನದಲ್ಲಿ ಖಂಡಿತ ಅಳವಡಿಸಿಕೊಳ್ಳಲೇಬೇಕು. So without wasting the time, let's get into the video. Number 1, ಜೀವನದಲ್ಲಿ ಎಷ್ಟೇ ಚಾಲೆಂಜ್ ಇದ್ರೂ ಮುಂದೆ ಸಾಗುತ್ತಾನೆ ಇರಬೇಕು. ರಾಮಾಯಣ ನಮಗೆ ಏನು ಹೇಳುತ್ತೆ ಅಂದರೆ, ಯಾರು ಒಳ್ಳೆ ಕೆಲಸ ಅಥವಾ ಶೌರ್ಯತನದ ಕೆಲಸ ಮಾಡುವುದಕ್ಕೆ ಹೊರಡ್ತಾರೆ ಅವರ ಹಾದಿಯನ್ನ ತಡೆಯಲಾಗುತ್ತೆ. ಆದರೆ ನೀವು ಹಿಂದೆ ಸರಿಬಾರ್ದು, ನಿರಂತರವಾಗಿ ಮುಂದೆನೆ ಸಾಗುತ್ತಾ ಇರಬೇಕು. ಯಾವಾಗ ಲಕ್ಷ್ಮಣ ಮತ್ತು ಮೇಘನಾಥನ ನಡುವೆ ಯುದ್ಧ ನಡೆಯುತ್ತೆ, ಆವಾಗ ಮೇಘನಾಥನ ಬಾನಿನಿಂದ ಲಕ್ಷ್ಮಣ ಪೂರ್ತಿ ಮೂರ್ಛಿತನಾಗ್ತಾರೆ. ಆವಾಗ ಸುಷೇನ್ ವೈದ್ಯರು ಏನು ಹೇಳ್ತಾರಂದ್ರೆ, ಕೇವಲ ಸಂಜೀವಿನಿಯಿಂದಾನೇ ಇವರನ್ನ ಬದುಕಿಸಬಹುದು ಮತ್ತು ಅದು ಕೂಡ ಸೂರ್ಯೋದಯದ ಮುಂಚೆನೆ ಸಂಜೀವಿನಿ ತರಬೇಕು ಅಂತ ಹೇಳ್ತಾರೆ. ಅವಾಗ ಹನುಮಂತ ರೆಡಿ ಆಗ್ತಾರೆ ಮತ್ತು ಆನೆ ಮಾಡಿ ಹೇಳ್ತಾರೆ, ನಾನು ಸೂರ್ಯೋದಯದ ಮುಂಚೆನೆ ಸಂಜೀವಿನಿ ತಗೊಂಡ್ ಬಂದೇ ಬರ್ತೀನಿ ಅಂತ. ಆದ್ರೆ ತೊಂದರೆ ಇಲ್ಲೇ ಅಂತ್ಯ ಆಗಲ್ಲ. ಯಾವಾಗ ರಾವಣನಿಗೆ ಈ ವಿಷಯ ಗೊತ್ತಾಗತ್ತೆ ಹನುಮಂತ ಸಂಜೀವಿನಿ ತರುವುದಕ್ಕೆ ಹೊರಟಿದ್ದಾನೆ ಅಂತ, ಆವಾಗ ರಾವಣ ಹನುಮಂತನ ಹಾದಿ ತಡೆಯುವುದಕ್ಕೆ ಕಾಲನೇಮಿಯನ್ನು ಸಾಧುವಿನ ರೂಪದಲ್ಲಿ ಕಳಿಸ್ತಾನೆ. ಮತ್ತು ಕಾಲನೇಮಿ ಸೂರ್ಯೋದಯದವರೆಗೆ ತನ್ನ ಮಾತಿನಿಂದ ಹನುಮಂತನನ್ನು ತಡೆಯುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಹನುಮಂತ ಆ ಸಾಧುವಿನ ವಾಸ್ತವತೆ ಅರ್ಥ ಮಾಡ್ಕೋತಾರೆ. ಇವನು ಸಾಧು ಅಲ್ಲ, ಬದಲಿಗೆ ಸಾಧುವಿನ ರೂಪದಲ್ಲಿ ಇರುವ ಕಾಲನೇಮಿ ಅನ್ನೋ ರಾಕ್ಷಸ ಅಂತ ಕಂಡುಹಿಡಿತಾರೆ. ಈ ಘಟನೆಯಿಂದ ನಮಗೆ ಏನು ಕಲಿಯುವುದಕ್ಕೆ ಸಿಗತ್ತೆ ಅಂದ್ರೆ, ಯಾರು ಒಳ್ಳೆ ಕೆಲಸ ಮಾಡೋದಕ್ಕೆ ಹೊರಡ್ತಾರೆ ಅವರ ಹಾದಿ ತಡೆಯಲಾಗತ್ತೆ. ಆದರೆ ನೀವು ಹಿಂದೆ ಸರಿಬಾರ್ದು, ನಿರಂತರವಾಗಿ ಮುಂದೆನೆ ಸಾಗುತ್ತಾ ಇರಬೇಕು. ನೀವು ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂದ್ರೆ ಕ್ಯೂಡ್ರಾಗ್ಬಿಡಿ, ಯಾರ ಮಾತಿನಲ್ಲೂ ಮರಳಾಗಬೇಡಿ. ಈ ಪ್ರಪಂಚದಲ್ಲಿ ನಿಮ್ಮ ಆತ್ಮಬಲ ಕಡಿಮೆ ಮಾಡೋ ಜನಾನೇ ನಿಮಗೆ ಜಾಸ್ತಿ ಸಿಗ್ತಾರೆ. This is the reality. Number 2, ನಿಮ್ಮ ಚರಿತ್ರೆ ಬಗ್ಗೆ ಯಾವಾಗಲೂ ಕಾಳಜಿ ವಹಿಸಿ. ನಿಮಗೆ ಗೊತ್ತಾ ರಾವಣನ ಸಾವಿನ ಮುಖ್ಯ ಕಾರಣ ಏನು ಅಂತ? ರಾವಣ ಒಬ್ಬ ವೀರ ಪರಾಕ್ರಮಿ ಇದ್ದ. ಅವನ ಪ್ರಕೋಪದ ಮುಂದೆ ಯಾರೂ ತಡೀತಿರ್ಲಿಲ್ಲ. ರಾವಣನ ಸೇನೆ ಕೂಡ ರಾಮನ ಸೇನೆಗಿಂತ ದೊಡ್ಡದಿತ್ತು. ಆದರೂ ಸಹ ರಾವಣ ಸೋಲ್ತಾನೆ. ಯಾಕಂದ್ರೆ ಭಗವಾನ್ ಶ್ರೀರಾಮರು ಚರಿತ್ರವಾನರಿದ್ದರು ಮತ್ತು ರಾವಣ ಚರಿತ್ರಹೀನನಿರ್ತಾನೆ. ರಾಮಾಯಣದ ರಚನೆಕಾರ ವಾಲ್ಮೀಕಿ ಏನಂತ ಬರೀತಾರಂದ್ರೆ, ಯಾವಾಗ ರಾವಣ ಮೂರ್ಛಿತ ಅವಸ್ಥೆಯಲ್ಲಿ ಇರ್ತಾನೆ ಆವಾಗ ಭಗವಾನ್ ಶ್ರೀರಾಮರು ತನ್ನ ತಮ್ಮ ಲಕ್ಷ್ಮಣನನ್ನು ರಾವಣನ ಹತ್ತಿರ ಕಳಿಸ್ತಾರೆ. ರಾವಣನ ಹತ್ತಿರ ಕೆಲವು ಪಾಠ ಕಲಿ ಅಂತ. ರಾವಣ ನಾಯನ್ ಕಲಿಸ್ಲಿ ಅಂತ ಹೇಳ್ತಾನೆ. ಆದ್ರೆ ನನ್ನ ಪ್ರಶ್ನೆಗೆ ನೀನು ಉತ್ತರ ಕೊಟ್ರೆ ನಿನಗೆ ಮೋಕ್ಷ ಸಿಗತ್ತೆ ಅಂತ ಹೇಳ್ತಾನೆ. ಹೇಳು, ನನ್ನ ಸೋಲಿಗೆ ಅತಿ ದೊಡ್ಡ ಕಾರಣ ಏನು ಅಂತ. ಅದಕ್ಕೆ ಲಕ್ಷ್ಮಣ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವಾಗ ರಾವಣ ಏನ್ ಹೇಳ್ತಾನಂದ್ರೆ, ನೀವು ಚರಿತ್ರವಾನರಿದ್ದೀರಾ ಮತ್ತು ನಾನು ಚರಿತ್ರಹೀನನಿದ್ದೀನಿ ಮತ್ತು ಇದೇ ನನ್ನ ಸೋಲಿಗೆ ಅತಿ ದೊಡ್ಡ ಕಾರಣ ಅಂತ ಹೇಳ್ತಾನೆ. ಹಾ ಹೌದು ಸ್ನೇಹಿತರೆ, ರಾಮಾಯಣದ ಈ ಘಟನೆಯಿಂದ ನಮಗೆ ಏನು ಕಲಿಯೋದಕ್ಕೆ ಸಿಗತ್ತೆ ಅಂದ್ರೆ, ನಾವು ಚರಿತ್ರವಾನರಾಗಬೇಕು. ಚರಿತ್ರವಾನರಂದ್ರೆ ಬೇರೆ ಹೆಣ್ಣನ್ನು ನಾವು ಕಾಮದ ದೃಷ್ಟಿಯಿಂದ ನೋಡಬಾರ್ದು ಮತ್ತು ಮೋಹ, ಲೋಭ, ವಾಸನೆ, ನಿಂದನೆ ಇವೆಲ್ಲವನ್ನು ತ್ಯಜಿಸಿ ಸದ್ಗುಣಗಳನ್ನು ನಮ್ಮದಾಗಿಸ್ಕೊಳ್ಬೇಕು. ನಂಬರ್ 3, ವಚನದ ಪಾಲನೆ ಮಾಡುವುದು ನಿಮ್ಮ ಮೂಲ ಕರ್ತವ್ಯ ಆಗಬೇಕು. ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ರಾಜ ದಶರಥನಿಗೆ 3 ರಾಣಿಯರಿದ್ರು. ಅದರಲ್ಲಿ ಎಲ್ಲರಿಗಿಂತ ಚಿಕ್ಕ ರಾಣಿಯ ಹೆಸರು ಕೈಕೇಯಿ ಇತ್ತು. ರಾಜ ದಶರಥ ಕೈಕೇಯಿಗೆ 2 ಪ್ರಾಮಿಸ್ ಮಾಡಿರ್ತಾರೆ. ಆ 2 ಪ್ರಾಮಿಸ್ಗಳಲ್ಲಿ ಒಂದು ಪ್ರಾಮಿಸ್ ಕೈಕೇಯಿ ಏನಂತ ಮಾಡ್ಕೊಂಡಿರ್ತಾಳಂದ್ರೆ, ನನ್ನ ಪುತ್ರ ಭರತನಿಗೆ ಸಿಂಹಾಸನ ಸಿಗಬೇಕು ಅಂತ ಕೇಳ್ಕೊಂಡಿರ್ತಾಳೆ. ಮತ್ತು ಎರಡನೇ ಪ್ರಾಮಿಸಲ್ಲಿ ಅವಳು ಶ್ರೀರಾಮರನ್ನು ವನವಾಸಕ್ಕೆ ಕಳಿಸ್ಬೇಕು ಅಂತ ಕೇಳ್ಕೊಂಡಿರ್ತಾಳೆ. ಹಂಗೆ ನೋಡಿದ್ರೆ ಉತ್ತರಾಧಿಕಾರಿ ಶ್ರೀರಾಮರೇ ಆಗ್ಬೇಕಿತ್ತು. ಆದರೂ ಸಹ ರಾಜ ದಶರಥ ತಾನು ಕೊಟ್ಟಿರುವ ವಚನ ಪಾಲನೆ ಮಾಡ್ತಾರೆ. ಇದರಿಂದ ನಮಗೆ ಏನು ಕಲಿಯುವುದಕ್ಕೆ ಸಿಗತ್ತೆ ಅಂದರೆ, ನಾವು ಕೊಟ್ಟಿರುವ ಮಾತುಗಳನ್ನು ಬಿಟ್ಟು ಕೊಡಬಾರ್ದು. ಒಮ್ಮೆ ನೀವು ಯಾರಿಗಾದರೂ ಪ್ರಾಮಿಸ್ ಕೊಟ್ಟರೆ ಅದನ್ನು ಪೂರ್ತಿ ಮಾಡಲೇಬೇಕು. ನಂಬರ್ 4, ಸಂಬಂಧಗಳು ಯಾವುದೇ ಐಶ್ವರ್ಯದಕ್ಕಿಂತ ಅಮೂಲ್ಯವಾದದ್ದಿರತ್ತೆ. ಸ್ನೇಹಿತರೆ, ಕೈಕೇಯಿ ಒಂದನೇ ಪ್ರಾಮಿಸಲ್ಲಿ ತನ್ನ ಮಗ ಭರತನಿಗೆ ಸಿಂಹಾಸನ ಸಿಗಬೇಕು ಅಂತ ಕೇಳ್ಕೊಂಡಿರ್ತಾಳೆ. ಆದ್ರೆ ಭರತ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುವುದಕ್ಕೆ ನಿರಾಕರಿಸ್ತಾನೆ. ಭರತ ಏನ್ ಹೇಳ್ತಾನಂದ್ರೆ, ನಮ್ಮೆಲ್ಲರಲ್ಲಿ ದೊಡ್ಡವನು ನಮ್ಮ ಶ್ರೀರಾಮನು, ಅವನೇ ಉತ್ತರಾಧಿಕಾರಿ ಆಗ್ಬೇಕು ಅಂತ ಹೇಳ್ತಾನೆ. ಸಿಂಹಾಸನದ ಹಕ್ಕಂತೂ ನಮ್ಮ ದೊಡ್ಡಣ್ಣ ಶ್ರೀರಾಮನದೇ ಇದೆ, ಅವರು ಇರುವಾಗ ನಾ ಹೇಗೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಿ ಅಂತ ಹೇಳ್ತಾನೆ. ಒಂದ್ ವೇಳೆ ನಾನು ಸಿಂಹಾಸನದ ಮೇಲೆ ಕುಳಿತುಕೊಂಡ್ರೆ ಭೂಮಿ ಪಾತಾಳಕ್ಕೆ ಹೋಗುತ್ತೆ ಅಂತ ಹೇಳ್ತಾನೆ. ಆ ಮಾತಿಗೆ ಗುರು ವಶಿಷ್ಠ ಏನ್ ಹೇಳ್ತಾರಂದ್ರೆ, ಹಿರಣ್ಯ ಕಶ್ಯಪನಂತ ರಾಕ್ಷಸರು ಈ ಭೂಮಿ ಮೇಲೆ ಜನ್ಮಿಸಿದರೂ ಭೂಮಿ ಪಾತಾಳಕ್ಕೆ ಹೋಗಿಲ್ಲ, ಮತ್ತು ನಿನ್ನಂತ ಧರ್ಮಾತ್ಮ ಒಳ್ಳೆ ಮನುಷ್ಯ ಈ ಸಿಂಹಾಸನದ ಮೇಲೆ ಕುಳಿತುಕೊಂಡ್ರೆ ಭೂಮಿ ಪಾತಾಳಕ್ಕೆ ಹೇಗೆ ಹೋಗುತ್ತೆ ಅಂತ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ಭರತ ಅದಕ್ಕೆ ಏನ್ ಹೇಳ್ತಾರಂದ್ರೆ, ಭೂಮಿ ಆ ರಾಕ್ಷಸರ ಸಹನೆ ಅಂತೂ ಮಾಡ್ಕೊಳ್ಳತ್ತೆ, ಯಾಕಂದ್ರೆ ಭೂಮಿ ತಾಯಿಗೆ ಗೊತ್ತಿರತ್ತೆ ಅವರು ರಾಕ್ಷಸರು ಅಂತ. ಆದ್ರೆ ಆ ರಾಕ್ಷಸರು ಮಾಡೋ ಕೆಲಸ ನಾನು ಮಾಡೋದಕ್ಕೆ ಶುರು ಮಾಡಿದ್ರೆ ಒಳ್ಳೆ ಜನರ ಮೇಲೆ ಇರುವ ಭರವಸೆ ಆ ಭೂಮಿ ತಾಯಿ ಕಳ್ಕೋತಾಳೆ, ಅದಕ್ಕೆ ನಾನು ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲ್ಲ ಅಂತ ಭರತ ಹೇಳ್ತಾನೆ. ಸ್ನೇಹಿತರೆ, ರಾಮಾಯಣದ ಈ ಪ್ರಸಂಗದಿಂದ ನಮಗೆ ಏನು ಕಲಿಯುವುದಕ್ಕೆ ಸಿಗತ್ತೆ ಅಂದ್ರೆ, ಸಂಬಂಧಗಳು ಯಾವುದೇ ಐಶ್ವರ್ಯದಕ್ಕಿಂತ ಅಮೂಲ್ಯವಾದದ್ದಿರತ್ತೆ. ರಾಮಾಯಣದಲ್ಲಿ ಅಣ್ಣ ತಮ್ಮಂದಿರ ನಡುವೆ ತ್ಯಾಗದ ಕಾಂಪಿಟೇಷನ್ ನಡೆದಿದೆ. ನೋಡೋಣ ಯಾರು ಅತಿ ಹೆಚ್ಚು ತ್ಯಾಗ ಮಾಡ್ತಾರೆ ಅಂತ. ಆದರೆ ಈಗಿನ ಕಾಲದಲ್ಲಿ ಇದರ ರಿವರ್ಸ್ ಆಗ್ತಿದೆ. ಇಬ್ರು ಅಣ್ಣ ತಮ್ಮ ಒಂದು ಇಂಚಿನ ಜಾಗಕ್ಕೂ ಜಗಳ ಮಾಡ್ತಾರೆ, ಒಬ್ಬರ ಮೇಲೆ ಒಬ್ರು ಕೇಸ್ ಮಾಡ್ತಾರೆ. ಬಟ್ ನಾವು ರಾಮಾಯಣದ ಈ ಪಾಠ ಅಳವಡಿಸಿಕೊಂಡ್ರೆ ಎಷ್ಟೋ ಸಂಬಂಧಗಳಲ್ಲಿ ಖುಷಿ ಮತ್ತು ಉತ್ಸಾಹತೆ ತುಂಬತ್ತೆ. ನಂಬರ್ 5, ಎಲ್ಲರನ್ನೂ ಖುಷಿಪಡಿಸುವ ಪ್ರಯತ್ನ ಮಾಡಬೇಡಿ. ಯಾವ ವ್ಯಕ್ತಿ ಪ್ರತಿದಿನ ಪ್ರತಿ ಕ್ಷಣ ಎಲ್ಲರನ್ನೂ ಖುಷಿಪಡಿಸುವ ಕೆಲಸ ಮಾಡ್ತಾನೆ, ಅವನೇ ಎಲ್ಲರಿಗಿಂತ ದುಃಖ ಅನುಭವಿಸ್ತಾನೆ. ಭಗವಾನ್ ಶ್ರೀರಾಮ ತನ್ನ ದೇಶವಾಸಿಯರನ್ನು, ತನ್ನ ಪ್ರಜೆಯನ್ನು ಖುಷಿಪಡಿಸುವುದಕ್ಕೆ ಎಲ್ಲ ಥರದ ಪ್ರಯತ್ನ ಮಾಡ್ತಾರೆ. ಆದರೂ ಸಹ ಪ್ರಜೆ ಅವರಿಂದ ಖುಷಿ ಆಗಿರಲಿಲ್ಲ, ಸಂತುಷ್ಟವಾಗಿರಲಿಲ್ಲ. ಜನ ದೇವರಿಂದಾನೇ ಸಂತುಷ್ಟವಾಗಿಲ್ಲ ಅಂದರೆ ಮನುಷ್ಯನಿಂದ ಹೇಗೆ ಸಂತುಷ್ಟರಾಗ್ತಾರೆ ಅಲ್ವಾ?
ನಂಬರ್ 6, ನಿಮ್ಮ ಸೀಕ್ರೆಟ್ಸ್ ಯಾರಿಗೂ ಹೇಳಬೇಡಿ. ಸ್ನೇಹಿತರೆ, ರಾಮಾಯಣದಿಂದ ನಮ್ಗೆ ಏನು ಕಲಿಯೋದಕ್ಕೆ ಸಿಗತ್ತೆ ಅಂದರೆ, ನಾವು ನಮ್ಮ ರಹಸ್ಯ ಅಥವಾ ಸೀಕ್ರೆಟ್ಸ್ ಯಾರ ಮುಂದೆನೂ ಹೇಳಬಾರ್ದು. ರಾವಣನ ತಮ್ಮ ವಿಭೀಷಣನಿಗೆ ಗೊತ್ತಿತ್ತು ರಾವಣನ ಅಂತ್ಯ ಹೇಗಾಗತ್ತೆ ಅಂತ. ರಾವಣನ ನಾಭಿಯಲ್ಲಿ ಅಂದರೆ ಹೊಕ್ಕಳಲ್ಲಿ ಅಮೃತ ಇದೆ ಅಂತ ವಿಭೀಷಣನಿಗೆ ಗೊತ್ತಿತ್ತು. ಮತ್ತು ಈ ವಿಷಯ ಸ್ವತಃ ವಿಭೀಷಣ ಶ್ರೀರಾಮರಿಗೆ ಹೇಳಿದ್ರು. ಮತ್ತು ಇದೇ ಪ್ರಸಂಗದಿಂದ ಏನು ಹೇಳ್ಬೋದು ಅಂದರೆ, ನಮ್ಮ ರಹಸ್ಯ ನಮ್ಮವ್ರಿಗೂ ಹೇಳಬಾರ್ದು. ನಮ್ಮ ಅಣ್ಣ ತಮ್ಮನೇ ಆಗಲಿ, ಹೆಂಡತಿನೇ ಆಗಲಿ, ಯಾರಿಗೂ ಹೇಳ್ಬಾರ್ದು. ನಂಬರ್ 7, ಕೆಟ್ಟತನದ ಮೇಲೆ ಒಳ್ಳೆತನದ ಗೆಲುವು. ಸ್ನೇಹಿತರೆ, ರಾಮಾಯಣದಿಂದ ನಮಗೆ ಅತಿ ದೊಡ್ಡ ಪಾಠ ಏನು ಕಲಿಯೋದಕ್ಕೆ ಸಿಗತ್ತೆ ಅಂದರೆ, ಕೆಟ್ಟತನ ಎಷ್ಟೇ ಬಲಿಷ್ಠವಾಗಿದ್ರೂ ಒಂದಲ್ಲ ಒಂದು ದಿನ ಕೆಟ್ಟತನ ಒಳ್ಳೆತನದ ಮುಂದೆ ಬಗ್ಗಲೇಬೇಕು. ರಾವಣನ ಹತ್ತಿರ ಏನು ಕಡಿಮೆ ಇತ್ತು, ಆದರೂ ಸೋಲ್ತಾನೆ ತನ್ನ ಸೊಕ್ಕಿನಿಂದ ಮತ್ತು ಕೆಟ್ಟತನದಿಂದ. ಹಾಗಿದ್ರೆ ಸ್ನೇಹಿತರೆ, ರಾಮಾಯಣ ನಿಮ್ಮ ಜೀವನದ ಮೇಲೆ ಏನೆಲ್ಲ ಪ್ರಭಾವ ಬೀರಿದೆ, ರಾಮಾಯಣದಿಂದ ನೀವು ಏನೆಲ್ಲ ಕಲ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಅದನ್ನು ನಾನು ಕೂಡ ಓದ್ತೀನಿ ಮತ್ತು ಬೇರೆಯವರು ಕೂಡ ಓದ್ತಾರೆ. ಮತ್ತು ಇವತ್ತು ಹೇಳಿರುವ ಪಾಠಗಳನ್ನು ನಿಮ್ಮ ಜೀವನದಲ್ಲಿ ಖಂಡಿತ ಅಳವಡಿಸ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗೋಸ್ಕರ ಮತ್ತು ನಾಲೆಜಬಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And finally, thank you for watching.